Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಈ ವರ್ಷದ ಮೊದಲನೇ ನನ್ನ ವ್ಲಾಗ್ ಆಗಿರುತ್ತೆ. ಸೊ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ಈ ಒಂದು ವ್ಲಾಗ್ನ ನಾನು ಮಾಡಿರೋದು ಬಂದುಬಿಟ್ಟು ಹೊಸ ವರ್ಷದ ಮೊದಲನೇ ದಿನಾನೇ, ಅಂದರೆ ಇವತ್ತೇ ವ್ಲಾಗ್ ಮಾಡಿರೋದು, ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಇದರಲ್ಲಿ ಕೆಲವೊಂದು ರಾ ಕ್ಲಿಪ್ಪಿಂಗ್ಸ್ನ ಕೂಡ ಆ್ಯಡ್ ಮಾಡಿದ್ದೀನಿ, ಬಟ್ ಅದು ವಾಯ್ಸ್ನ ರಿಮೂವ್ ಮಾಡಿದ್ದೀನಿ. ಇನ್ನು ಕೆಲವೊಂದು ಇವತ್ತಿನ ದಿನ ಅಲ್ಲ, ಇದಕ್ಕಿಂತ ಮುಂಚೆನೇ ಕೆಲವೊಂದು ತೊಗೊಂಡಿರುವಂತಹ ಕ್ಲಿಪ್ಸ್ ಇದೆ, ಅದನ್ನು ಕೂಡ ಆ್ಯಡ್ ಮಾಡಿ ಇವತ್ತಿನ ವ್ಲಾಗ್ನ ಹಾಕ್ತಾಯಿದ್ದೀನಿ. ಸೊ ಇವತ್ತು ಜಸ್ಟ್ ಒಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ, ಜೊತೆಲಿ ಕೆಲವೊಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಮಾತಾಡಬೇಕಾಗಿತ್ತು. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಎಲ್ಲದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. So very good morning. ಇದು ಬಂದುಬಿಟ್ಟು ಬೆಳಗ್ಗೆ 6:10 ಆಗಿತ್ತು. ಆವಾಗ ನಾನು ವಾಕ್ ಹೋಗಿದ್ದು ಮನೆ ಹತ್ರ ಇರುವಂತಹ ಪಾರ್ಕಲ್ಲಿ. ಆವಾಗ ಜಸ್ಟ್ ತೊಗೊಂಡಿದ್ದಂತಹ ಕ್ಲಿಪ್ಸ್ ಇದು. ಆ್ಯಕ್ಚುಲಿ ಇವಾಗ ಧನುರ್ಮಾಸ ಇರೋದ್ರಿಂದ, ಧನುರ್ಮಾಸ ಪೂಜೆ ಮಾಡ್ತಾ ಇರೋದ್ರಿಂದ ಬೆಳಗ್ಗೆ 4 ಗಂಟೆಗೇ ದಿನ ಶುರುವಾಗುತ್ತೆ. 4 ಗಂಟೆಗೇ ಎದ್ಬಿಟ್ಟು ಮನೇಲಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದು ಸ್ವಲ್ಪ ಬಿಸಿನೀರು ಕುಡಿದು ಅದಾದ ನಂತರ ಮನೆ ಹತ್ರ ಇರುವಂತಹ ಪಾರ್ಕಲ್ಲಿ ವಾಕ್ ಮಾಡೋಣ ಅಂತ ಹೇಳಿ ಬಂದೆ. ವಾಕಿಂಗ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಒಂದು 10 ನಿಮಿಷ ಪಾರ್ಕಲ್ಲಿ ಹಾಗೆ ಕೂತ್ಕೊಂಡು ಅದಾದ ನಂತರ ಮನೆಗೆ ಹೋಗಿ ನಾರ್ಮಲ್ ಬ್ರೇಕ್ಫಾಸ್ಟ್ ಎಲ್ಲನೂ ಪ್ರಿಪೇರ್ ಮಾಡಿಕೊಂಡು ಡ್ಯೂಟಿಗೆ ಓಡ್ತೀನಿ. ಇದೊಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಹಾಗೆಯೇ ನಾನು ಒಂದು 2 ಡೇಸ್ ಬಿಫೋರು ಫ್ರೆಂಡ್ಸ್ ಜೊತೆ ಔಟಿಂಗ್ ಹೋಗಿದ್ದೆ. ಮೀನ್ಸ್ ಅಂದರೆ ಯಡಿಯೂರ್ಗೆ ಹೋಗಿದ್ವಿ. ಅದ್ರದ್ದು ಕೂಡ ಚಿಕ್ಕ ಪುಟ್ಟ ಕ್ಲಿಪ್ಸ್ ಇತ್ತು, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಯೂಶಲಿ ವ್ಲಾಗ್ನ ನಾನು ಮಿನಿ ವ್ಲಾಗಲ್ಲಿ ಡೀಟೇಲ್ಡಾಗಿ ಶೇರ್ ಮಾಡಿದ್ದೀನಿ. ಸೊ ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವ್ಲಾಗಲ್ಲಿ ಏನು ವಿಷಯ ಏನು ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ಸೊ ಅದಕ್ಕೂ ಫಸ್ಟು ನೀವೇನಾದ್ರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ದೀರಾ ಅಂತ ಹೇಳೋದಾದರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ವ್ಲಾಗ್ಗೆ ಬರೋಣ. ಇದು ಈ ವರ್ಷ ಅಂದರೆ 2025ರ ಮೊದಲನೇ ದಿನ ಆಗಿತ್ತು. ಸೊ ಎಲ್ಲರಿಗೂ ಕೂಡ ಹೊಸ ವರ್ಷ ಅಂದ ತಕ್ಷಣ ನೆನಪಿಗೆ ಬರೋದೇ ಹೊಸ ಹೊಸ ರೆಸೊಲ್ಯೂಷನ್ಸ್ಗಳನ್ನ ಮಾಡಬೇಕು, ಹಾಗೆ ಹೊಸತನ ಏನೋ ಒಂದು ಅಥವಾ ಏನೋ ಒಂದು ಹೊಸದಾಗಿ ಪ್ಲ್ಯಾನ್ ಮಾಡೋದಿರಬಹುದು, ಪ್ರಿಪ್ರೇಷನ್ಸ್ಗಳಿರ್ಬೋದು, ಎಲ್ಲದನ್ನು ಮಾಡ್ತೀವಿ. ಸೊ ಆ ಪ್ಲ್ಯಾನು ಪ್ರಿಪ್ರೇಷನ್ಸ್ಗಳು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅನ್ನೋದು ರಿಯಾಲಿಟಿ ನಮಗೆ ಗೊತ್ತಾಗೋದೇ ಡಿಸೆಂಬರ್ ಬಂದಾಗ ಅಂತಲೇ ಹೇಳ್ಬೋದು. ಇದು ಕಾಮನ್, ಎಲ್ರಿಗೂ ಗೊತ್ತಿರುತ್ತಲ್ವ. ಬಟ್ ಹಾಗಾಗಿ ನಾನು ಕೂಡ ಕೆಲವೊಂದಷ್ಟು ರೆಸೊಲ್ಯೂಷನ್ಸ್ಗಳನ್ನು ಈ ವರ್ಷ ಮಾಡ್ಕೊಂಡಿದ್ದೀನಿ. ಅದು ಚಿಕ್ಕ ಪುಟ್ಟದಾಗಿ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ನಾನು ಅಂದ್ಕೊಂಡಿರೋದು ನಮ್ಮ ಹೆಲ್ತ್, ಮೆಂಟಲ್ ಹೆಲ್ತ್ ಹಾಗೆ ಫಿಸಿಕಲ್ ಹೆಲ್ತ್ ಎರಡೂ ಕೂಡ ತುಂಬಾ ಇಂಪಾರ್ಟೆಂಟ್. ಎರಡಕ್ಕೂ ಸ್ವಲ್ಪ ಇಂಪಾರ್ಟೆಂಟ್ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಂತ ಹೇಳಿ ಇವಾಗ ಕೊಡ್ತಾ ಇರಲಿಲ್ವಾ 2024ರಲ್ಲಿ, 25ರಲ್ಲಿ ಅಷ್ಟೇನ ಕೊಡೋದು ಅಂತ ಹೇಳೋದಾರೆ ಇಲ್ಲ, ಖಂಡಿತವಾಗ್ಲೂ 24ರಲ್ಲೂ ಕೂಡ ಕೇರ್ ಮಾಡಿದ್ದೀನಿ. ಬಟ್ 25ಅಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಕೇರ್ ಮಾಡಬೇಕು ಅಂತ. ಜೊತೆಗೆ ನಾನು ಮೇನ್ ರೆಸೊಲ್ಯೂಷನ್ಸ್ ತೀರಾ ಪರ್ಸ್ನಲ್ ಇರುವಂಥದ್ದನ್ನ ಇಲ್ಲಿ ಶೇರ್ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ಡೀಟೇಲ್ಡ್ ವೀಡಿಯೋನ ಖಂಡಿತ ನೆಕ್ಸ್ಟ್ ಯಾವಾಗಲಾದ್ರು ಶೇರ್ ಮಾಡ್ತೀನಿ. ಬಟ್ ಇವಾಗ ಅಂದ್ಕೊಂಡಿರೋದು ಸ್ವಲ್ಪ ಯೂಟ್ಯೂಬ್ನ ಕಾನ್ಸಂಟ್ರೇಟ್ ಮಾಡೋಣ ಅಂತ ಹೇಳಿ. ಮೀನ್ಸ್ ಇದನ್ನು ಕೂಡ ಒಂದು ಪಾರ್ಟ್ ಟೈಮ್ ಜಾಬ್ ಅಂತ ನಾನು ಮಾಡ್ತಾ ಇರೋದ್ರಿಂದ ಇದ್ರ ಬಗ್ಗೆ ಕೂಡ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದರೆ ಇದರಲ್ಲೂ ಕೂಡ ಸ್ವಲ್ಪ ಗ್ರೋತ್ ಚೆನ್ನಾಗಿ ಆಗಬಹುದು ಅಂತ ಹೇಳಿ. ಎಸ್ಪೆಷಲಿ ನಿಮ್ಮೆಲ್ಲರನ್ನೂ ಕೂಡ ನಾನು ನಂಬಿದ್ದೀನಿ ಈ ವಿಚಾರದಲ್ಲಿ. ಯಾಕಂದರೆ ನನ್ನ ವ್ಲಾಗ್ಸ್ಗಳು ತಮ್ಮೆಲ್ಲರಿಗೂ ಸಮ್ಟೈಮ್ಸ್ ಇಷ್ಟ ಆಗುತ್ತೆ. ಕೆಲವೊಂದು ವ್ಲಾಗ್ಗಳು ಹಾಗೆ ಮಿನಿ ವ್ಲಾಗು ಎಲ್ಲನೂ ಕೂಡ ನೀವು ಇಷ್ಟಪಡ್ತೀರಾ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ನೋಂಗಿದ್ರೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಯಾರಿಗಾರು ನಮ್ಮ ವೀಡಿಯೋಸ್ನ ಶೇರ್ ಮಾಡಿ, ಅವ್ರಿಗೆ ಯೂಸ್ಫುಲ್ ಆಗೋ ಥರ ಇದ್ದರೆ ಆಗಲಿ ಅಲ್ವಾ. ಹಾಗಾಗಿ ಈ ಸಲ ನಾನು ಅಂದ್ಕೊಂಡಿರೋದು ಯೂಟ್ಯೂಬಲ್ಲಿ ಅಟ್ಲೀಸ್ಟ್ ಎವ್ರಿ ಡೇ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಸೊ ಅಂದ್ಕೊಂಡಿದ್ದೀನಿ ಎಲ್ಲ ಮಾಡೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅಟ್ಲೀಸ್ಟ್ ನಾನು ಅಂದ್ಕೊಂಡಿರೋದು ಇನ್ನೊಂದು ಏನಂದರೆ, ವರ್ಕ್ ಪ್ರೆಷರ್ ಯಾವಾಗಲೂ ಒಂದೇ ಥರ ಇರಲ್ಲ, ಹಾಗೆ ನಮ್ಮ ಮೂಡ್ ಕೂಡ ಒಂದೇ ಥರ ಇರಲ್ಲ. ಹಾಗಾಗಿ ಅಟ್ಲೀಸ್ಟ್ ಎವ್ರಿ ಡೇ ಹಾಕೋಕ್ಕಾಗಿಲ್ಲ ಅಂದ್ರೂ ಸಹಿತ ವೀಕ್ಲಿ 3 to 4 days ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಇದ್ದೀನಿ. I mean alternative days at least. For example, ಇವತ್ತು ವೀಡಿಯೋ ಹಾಕಿದೆ ಅಂದರೆ ನಾಳೆ ಗ್ಯಾಪ್ ಆಗುತ್ತೆ, ಮತ್ತು ನಾಡಿದ್ದು ವೀಡಿಯೋ, ಈ ರೀತಿಯಲ್ಲಿ ಅಟ್ಲೀಸ್ಟ್ ಟೈಮ್ ತೊಗೊಂಡು ಸ್ವಲ್ಪ ವೀಡಿಯೋನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ ರೀತಿ ಆದರೂ ನಮ್ಮ ಚಾನಲ್ಲು ಯೂಟ್ಯೂಬು ಗ್ರೋತ್ ಆಗ್ಬೋದೇನೋ ಅನ್ನೋ ಒಂದು ಆಸೆಯಿಂದ ಅಷ್ಟೇ ಸ್ನೇಹಿತರೆ. ಸೊ ನೀವು ಕೂಡ ಅಷ್ಟೇ ಪ್ಲೀಸ್ ಅದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮಗೆ ಏನೆಲ್ಲ ಕಂಟೆಂಟ್ ಬೇಸಿಸ್ ಮೇಲೆ ವೀಡಿಯೋಸ್ ಬೇಕು, ನಿಮ್ಗೆ ಏನು ಯಾವ ಥರ ಇಷ್ಟ ಆಗುತ್ತೆ ವೀಡಿಯೋಸ್ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ತಾಯಿರಿ. ಸೊ ಅದರಿಂದ ನನಗೂ ಒಂದು ಐಡಿಯಾಸ್ ಬರುತ್ತೆ ಯಾವ ರೀತಿ ನಾನು ವೀಡಿಯೋನ ಮಾಡ್ಬೋದು ಅನ್ನೋದ್ರ ಬಗ್ಗೆ. ಹಾಗೆಯೇ ನನ್ನ ಹೆಲ್ತ್ ಬಗ್ಗೆಯೂ ಕೂಡ ಅಷ್ಟೇ ತುಂಬಾ ಕಾನ್ಸಂಟ್ರೇಟ್ ಮಾಡಬೇಕು, ತುಂಬ ಸಲ ಕೇರ್ ಮಾಡಬೇಕು ಮಾಡಬೇಕು ಅಂತ ಹೇಳಿ ಸಮ್ಟೈಮ್ ನೆಗ್ಲೆಕ್ಟ್ ಮಾಡ್ತೀವಿ. ಆ ನೆಗ್ಲಿಜೆನ್ಸಿ ಎಷ್ಟು ದೊಡ್ಡ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅಂತ ಸಮ್ಟೈಮ್ ನಮಗೆ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಹೆಲ್ತ್ ಬಗ್ಗೆ ಕೂಡ ಕಾನ್ಸಂಟ್ರೇಟ್ ಮಾಡಬೇಕು. ಹಾಗೆಯೇ ಕೆಲವೊಂದು ಬುಕ್ಸ್ನ ಕೂಡ ಪರ್ಚೇಸ್ ಮಾಡಿದ್ದೀನಿ ಸ್ವಪ್ನ ಬುಕ್ ಸ್ಟೋರಿಂದ. ಸೊ ಚೆನ್ನಾಗಿದೆ ಬುಕ್ಸ್ ಆ್ಯಕ್ಚುಲಿ. ಸೊ ಅದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಕೂಡ ಸ್ವಲ್ಪ ಓದಬೇಕು ಅಂತ ಹೇಳಿ ಈ ಥರ ಪ್ಲ್ಯಾನ್ಸ್ನ ಮಾಡ್ಕೊಂಡಿದ್ದೀನಿ. ಇನ್ನು ಬೇಕಾ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನನ್ನ ರೆಸೊಲ್ಯೂಷನ್ಸ್ಗಳೇನಿದೆ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಡಾಗಿ ಹೇಳ್ತೀನಿ. ಹಾಗೆಯೇ ನಾನು ಈ ವರ್ಷದಲ್ಲಿ ಅಂದರೆ 2023 ಹಾಗೆ 24ರಲ್ಲಿ ನನ್ನ ಯೂಟ್ಯೂಬ್ ಜರ್ನಿ ಹೇಗಿತ್ತು, ನಾನು ಏನೆಲ್ಲ ಮಿಸ್ಟೇಕ್ಸ್ನ ಮಾಡಿದೆ, ಹಾಗೆಯೇ ಯಾರಾದ್ರು ಹೊಸಬ್ರು ಯೂಟ್ಯೂಬರ್ಸ್ ಇದ್ದರೆ ಅವ್ರಿಗೆ ಹೆಲ್ಪ್ ಆಗೋ ಥರ ಕೆಲವೊಂದು ಟಿಪ್ಸ್ಗಳನ್ನ ಶೇರ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ನನಗೆ ಇನ್ನೂ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ. ತುಂಬ ಜನ ಕೇಳ್ತಾಯಿದ್ರಿ ಮೆಸೇಜ್ ಮಾಡಿದಾಗ ಯೂಟ್ಯೂಬ್ ಪೇಮೆಂಟ್ ಆಯಿತಾ ನಿಮಗೆ ಅಂತ ಹೇಳಿ. ಖಂಡಿತ ಇನ್ನೂ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ, ಇನ್ನೇನು ಬರೋದ್ರಲ್ಲಿದೆ ಸ್ವಲ್ಪ ಅದರಲ್ಲೇ. ಹಾಗಾಗಿ ಬಟ್ ಇನ್ನೊಂದು ಸ್ವಲ್ಪ ಡಿಲೇ ಆಗ್ತಾಯಿದೆ, because ನಾನು ಕನ್ಸಿಸ್ಟೆಂಟಾಗಿ ವೀಡಿಯೋಸ್ನ ಮಾಡ್ತಾಯಿಲ್ಲ ಆ್ಯಕ್ಚುಲಾಗಿ ಹೇಳಬೇಕಂದ್ರೆ. ಹಾಗೆಯೇ ನನಗೆ ಸ್ವಲ್ಪ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಅಂತಂದರೆ ಇವಾಗ ಆರಿ ವರ್ಕ್ ಮಾಡೋದಿರಬಹುದು, ಕುಚ್ಚಾಕೋದಿರ್ಬೋದು. ಸೊ ಅದನ್ನೆಲ್ಲ ಕಲಿಬೇಕಾದ್ರೆ ಇಂಟ್ರೆಸ್ಟ್ ಇದೆ. ಬಟ್ ನನಗೆ ಡ್ಯೂಟಿ ಟೈಮಿಂಗ್ ಸದ್ಯಕ್ಕಿನ್ನೂ ಅಡ್ಜಸ್ಟ್ ಆಗಿಲ್ಲ. ಹಾಗಾಗಿ ಅದೆಲ್ಲದನ್ನು ಕೂಡ ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಮಾಡಬೇಕು. ಆರಿ ವರ್ಕ್ನ ನೀವು ಮೊದಲು ಮಾಡ್ತಾಯಿದ್ದೆ, ನೀವು ನೋಡಿರ್ಬೋದು. ಒಂದು 5-6 ಮಂತ್ಸ್ ಬ್ಯಾಕಲ್ಲಿ ನಾನು ಆ್ಯಕ್ಚುಲಿ ಆರಿ ವರ್ಕ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಸ್ವಲ್ಪ ಬೇಸಿಕ್ಕಾಗಿ ಕಲ್ತ್ಕೊಂಡಿದ್ದೆ. ಬಟ್ ಆದಮೇಲೆ ಸಮ್ ರೀಸನ್ಸಿಂದ ಅದನ್ನು ಸ್ಟಾಪ್ ಮಾಡಬೇಕಾಯಿತು. ಬಟ್ ಈಗ ಎಗೇನ್ ರೀಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆರಿ ವರ್ಕ್ ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ ಕುಚ್ಚು ಹಾಕೋದಾದ್ರು ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ.
ಬಟ್ ನೋಡಬೇಕು ಟೈಮ್ ಹೇಗಾಗುತ್ತೆ ಏನು ಅನ್ನೋದನ್ನು. ಬಟ್ ಇವಾಗ ನಾನು ಮನೆಗೆ ಬರೋದು 5 ಗಂಟೆ ಆಗುತ್ತೆ. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಕೆಲಸ ಅದು ಇದು ಅನ್ನೋ ಅಷ್ಟೇ ಟೈಮ್ ಆಗಿಬಿಡ್ತಾ ಇದೆ. ಹಾಗಾಗಿ ಸ್ವಲ್ಪ ಮ್ಯಾನೇಜ್ ಮಾಡೋಕ್ಕೂ ನನಗೂ ಸ್ವಲ್ಪ ಪೇಷನ್ಸ್ ಬೇಕು. ಹಾಗಾಗಿ ಇನ್ನು ಸ್ವಲ್ಪ ಮೆಡಿಟೇಷನ್ಸ್ ಎಲ್ಲನೂ ಪ್ರಾಕ್ಟೀಸ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಬಟ್ ಮೆಡಿಟೇಷನ್ಸ್ ಬಗ್ಗೆ ರಿಯಲಿ ನನಗೆ ಏನಂದರೆ ಏನೂ ಅಷ್ಟಾಗಿ ಐಡಿಯಾಸ್ ಇಲ್ಲ. ಬಟ್ ಅದೆಲ್ಲದನ್ನು ಕೂಡ ಮಾಡಲೇಬೇಕು ಅಂತ ಒಂದು ಮೈಂಡ್ ಸೆಟ್ಟಲ್ಲಿದ್ದೀನಿ. ಹಾಗೆ ಇನ್ನೊಂದು ಏನಂದರೆ, ಇನ್ಮೇಲೆ ಬರುವಂತಹ ಯೂಟ್ಯೂಬಲ್ಲಿ ಆದಷ್ಟು ವೀಡಿಯೋಗಳನ್ನು ಕಂಟೆಂಟ್ ರಿಲೇಟೆಡೇ ಮಾಡಬೇಕಂತ ಇದ್ದೀನಿ. I mean just random vlogs ಮಾಡೋದ್ರ ಬಗ್ಗೆ, ಆ ವ್ಲಾಗಲ್ಲಿ ಏನಾದರೂ ಒಂದು ವಿಷಯಗಳ ಬಗ್ಗೆನೇ ಮೋಟಿವೇಶನ್ ಆಗೋ ಥರ ಆ ರೀತಿ ಒಂದು ಕಂಟೆಂಟ್ ಬೇಸ್ಡ್ ವೀಡಿಯೋನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. Content based in the sense, ನಿಮ್ಮ ಲೈಫಲ್ಲಿ ಅದು ರಿಯಾಲಿಟಿಯಾಗಿರಬೇಕು, ಆ ವಿಚಾರಗಳು ಅದು ನಿಮಗೂ ಕೂಡ ಯೂಸ್ ಆಗೋ ಥರ ಇರಬೇಕು. ಆ ಥರ ವಿಚಾರಗಳನ್ನ ನಾನು ಇನ್ಮೇಲೆ ನನ್ನ ವೀಡಿಯೋಸಲ್ಲಿ ಮಾತಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ ಸ್ನೇಹಿತರೆ, ಓಕೆನಾ? ಸೊ ಯಾಕಂದರೆ ನಿಮ್ಮ ಅಭಿಪ್ರಾಯ ನನಗೆ ವೀಡಿಯೋ ಮಾಡೋದಕ್ಕಾಗ್ಬೋದು, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಅಷ್ಟೇ ನಾನು ಆ ರೀತಿ ರಿಲೇಟೆಡ್ ವೀಡಿಯೋಸ್ನ ಮಾಡಬೇಕು, ಅದಕ್ಕೋಸ್ಕರ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ಸಿಂಪಲ್ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. I hope ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ನಾನು ಹೇಳ್ದಾಗೆ ಯಾವ ರೀತಿ ಕಂಟೆಂಟ್ ನಿಮಗೆ ಬೇಕು, ನಿಮ್ಮ ಪರ್ಸ್ನಲ್ ಲೈಫಲ್ಲಾಗಬಹುದು ಅಥವಾ ಪ್ರೊಫೆಷ್ನಲ್ ಆಗ್ಬೋದು, ಸ್ವಲ್ಪ ಮೋಟಿವೇಶನಲ್ಲಿದ್ದರೆ ನಿಮಗೂ ಓಕೆ ಅಲ್ವಾ?